ಪ್ರಾಚೀನ ಕಾಲದಲ್ಲಿ ಭಾರತದ ಹತ್ತಿ ಇಡೀ ಜಗತ್ತಿನಲ್ಲೇ ಪ್ರಸಿದ್ಧವಾಗಿತ್ತು. ಈಗ ನಾವು ಹೊಸ ಮಾನದಂಡಗಳನ್ನು ಅಳವಡಿಸ್ಕೊಳ್ತಾ ಇದ್ದೇವೆ ಹಾಗೂ ನಮ್ಮ ಹತ್ತಿಯನ್ನ ಮತ್ತೆ ವಿಶ್ವ ಪ್ರಸಿದ್ಧಗೊಳಿಸೋದಕ್ಕೆ ಹೊರಟಿದ್ದೇವೆ. ನಮಸ್ಕಾರ, ನಾನು ಆದಿತ್ಯ ಕುಮಾರ್. ಜವಳಿ ಸಚಿವಾಲಯ, ಭಾರತೀಯ ಕಪಾಸ್ ನಿಗಮ ಮತ್ತು ಟ್ಯಾಕ್ಸ್ ಪ್ರೊಸೆಲ್ ನಮ್ಮದೇ ಆದ ಭಾರತೀಯ ಹತ್ತಿಯ ಒಂದು ಬ್ರ್ಯಾಂಡನ್ನು ರಚಿಸೋದಿಕ್ಕೆ ಒಂದುಗೂಡಿವೆ. ಇದನ್ನ ಕಸ್ತೂರಿ ಕಾಟನ್ ಭಾರತ ಅಂತ ಕರೆಯಲಾಗುತ್ತೆ. ಕೆಲವು ನಿರ್ದಿಷ್ಟ ವಿಶೇಷಣಗಳೊಂದಿಗೆ ಬರುವಂತಹ ಹತ್ತಿಯನ್ನ ಕಸ್ತೂರಿ ಹತ್ತಿ ಅನ್ನೋ ರೂಪದಲ್ಲಿ ಬ್ರ್ಯಾಂಡ್ ಮಾಡಲಾಗುತ್ತೆ. ಈ ವಿಶೇಷಣಗಳು ಬ್ರ್ಯಾಂಡ್ ಹತ್ತಿ ಮೃದುವಾಗಿ, ಬಲಿಷ್ಠವಾಗಿ, ಶುದ್ಧವಾಗಿದೆ ಅನ್ನೋದನ್ನ ಖಚಿತಪಡಿಸುತ್ತೆ. ನಾವು ಹತ್ತಿಯನ್ನ ಬ್ರ್ಯಾಂಡ್ ಮಾಡಿದಾಗ ಕೊಳ್ಳುವವರಿಗೆ ತಮಗೆ ಶುದ್ಧ ಗುಣಮಟ್ಟದ ಉತ್ಪನ್ನ ಸಿಗ್ತಾ ಇದೆ ಅಂತ ತಕ್ಷಣವೇ ತಿಳಿಯುತ್ತೆ. ನಮ್ಮ ಹತ್ತಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಸುಲಭವಾಗಿ ಎತ್ತರದ ಮಟ್ಟ ತಲುಪುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಸಿಗ್ತೇನೆ. ಇನ್ನಷ್ಟು ತಿಳಿಯೋದಿಕ್ಕೆ www.kasturicotton.comಗೆ ಭೇಟಿ ನೀಡಿ. ಬನ್ನಿ, ನಾವೆಲ್ಲರೂ ಸೇರಿ ಕಸ್ತೂರಿ ಕಾಟನ್ ಭಾರತವನ್ನ ವಿಶ್ವವಿಖ್ಯಾತಗೊಳಿಸೋಣ.